ಸ್ಥಗಿತಗೊಂಡಿದ್ದ ಪುಣ್ಯ ಸ್ನಾನ ಮತ್ತೆ ಪುನಾರಂಭ ಆಗಿದೆ. ಮಹಾಕುಂಭಮೇಳದಲ್ಲಿ ಭಕ್ತರಿಂದ ಪುಣ್ಯ ಸ್ನಾನ ಮುಂದುವರೆದಿದೆ. ಇದೀಗ ಕಾಲ್ತುಳಿತ ಆಗಿದ್ರಿಂದ ಪುಣ್ಯ ಸ್ನಾನವನ್ನ ಸ್ಥಗಿತಗೊಳಿಸಲಾಗಿತ್ತು. ಭಕ್ತರಿಗೆ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ. ಇದುವರೆಗೆ ಮೂರು ಕೋಟಿಗೂ ಹೆಚ್ಚು ಭಕ್ತರು ಪುಣ್ಯ ಸ್ನಾನವನ್ನ ಮಾಡಿ ಆಗಿದೆ. ಇದೀಗ ಮತ್ತೆ ಪುನಾರಂಭ ಮಾಡಿದ್ದಾರೆ. ಭಕ್ತರು ಪುಣ್ಯ ಸ್ನಾನವನ್ನ ಮಾಡಬಹುದಾಗಿದೆ. ಆದ್ರೆ ಈಗಾಗಲೇ ಯೋಗಿ ಆದಿತ್ಯನಾಥ್ ಅವರು ಮನವಿ ಮಾಡಿಕೊಂಡಿರುವಂತಹ ಪ್ರಕಾರ ಎಲ್ಲರೂ ಕೂಡ ತ್ರಿವೇಣಿ ಸಂಗಮದಲ್ಲೇ ಸ್ನಾನವನ್ನ ಮಾಡಬೇಕು ಅಂತ ಹೇಳಿದ್ರೆ ಕಷ್ಟವಾಗುತ್ತೆ. ತಮ್ಮ ಹತ್ತಿರದ ಘಾಟ್ಗಳಲ್ಲಿ ಪುಣ್ಯ ಸ್ನಾನವನ್ನ ಮಾಡಿ ಅನ್ನುವಂತ ಮನವಿಯನ್ನ ಸಿಎಂ ಮಾಡ್ಕೊಂಡಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಶಿವರಾಜ್ ಕುಮಾರ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವರಾಜ್ ಕುಮಾರ್, ಇದೀಗ ಮತ್ತೆ ಪುಣ್ಯ ಸ್ನಾನವನ್ನ ಪುನಾರಂಭ ಮಾಡಿದ್ದಾರೆ ಅಂತ, ಈಗಿನ ಪರಿಸ್ಥಿತಿ ಹೇಗಿದೆ ಶಿವರಾಜ್ ಕುಮಾರ್?
ಚೈತ್ರ, ಪ್ರಯಾಗ್ರಾಜ್ನಲ್ಲಿ ನಡೀತಿರುವಂಥ ಮಹಾಕುಂಭ ಮೇಳದಲ್ಲಿ ಅದರಲ್ಲೂ ಇವತ್ತು ವಿಶೇಷವಾದ ದಿನ ಮೌನಿ ಅಮಾವಾಸ್ಯೆ, ಮಾಘ ಅಮಾವಾಸ್ಯೆಯಲ್ಲಿ ಬರುವಂಥದ್ದು. ಆ ಒಂದು ವಿಶೇಷ ದಿನಕ್ಕಾಗಿ ಸಾಕಷ್ಟು ಕೋಟ್ಯಾಂತರ ಭಕ್ತರು ಕಾಯ್ತಾ ಇದ್ರು. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಕೋಟ್ಯಾಂತರ ಭಕ್ತರು ಈಗಾಗಲೇ ಪ್ರಯಾಗ್ರಾಜ್ ಹತ್ರ ಬಂದಿದ್ರು. ಬೆಳಗ್ಗೆ ಕಾಲು ತುಳಿತದ ಹಿನ್ನೆಲೆಯಲ್ಲಿ ಒಂದಷ್ಟು ಹೊತ್ತು ಅದನ್ನು ಸ್ಥಗಿತಗೊಳಿಸಲಾಗಿತ್ತು. ಬೆಳಗಿನ ಜಾವ ಎರಡು ಗಂಟೆಗೆ ನಾಗಾಸಾಧುಗಳು, ಅಘೋರಿಗಳು ಸ್ನಾನ ಮಾಡೋಕ್ಕೆ ಬಂದಿದ್ರು. ಈ ಒಂದು ಅಮೃತ ಸ್ನಾನ, ಪುಣ್ಯ ಸ್ನಾನ ಮಾಡಕ್ಕಂಥ ಸಂದರ್ಭದಲ್ಲಿ ಕೋಟ್ಯಾಂತರ ಭಕ್ತರು ಏಕಾಏಕಿ ಆ ತ್ರಿವೇಣಿ ಸಂಗಮದಲ್ಲೇ ಮಿಂದೇಳಬೇಕು ಅಂತ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಕಾಲು ತುಳಿತದಿಂದಾಗಿ ಈಗಾಗಲೇ ಸಾಕಷ್ಟು ಮಂದಿ ಸಾವನ್ನಪ್ಪಿದ್ದಾರೆ. ಜೊತೆಗೆ ಈಗಾಗಲೇ ಗಾಯಾಳುಗಳು ಕೂಡ ಅರೈಲಿನಲ್ಲಿ ಇರುವಂತಹ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಉಳಿದಂತೆ ಈಗ ಸದ್ಯಕ್ಕೆ ಇಷ್ಟೊತ್ತು ಅದನ್ನ ನಿಲ್ಲಿಸಲಾಗಿತ್ತು ತ್ರಿವೇಣಿ ಸಂಗಮದಲ್ಲಿ. ಈಗ ಮತ್ತೆ ಅದಕ್ಕೆ ಸ್ನಾನ ಮಾಡೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಳ್ಳಲಾಗ್ತಾ ಇರುವಂಥದ್ದು. ಈಗಾಗಲೇ U P C M Yogi Adityanath ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಗಂಗಾ ನದಿ ಹರಿದು ಬರುವ ಜಾಗದಲ್ಲಿ ಎಲ್ಲೆಲ್ಲಿ ಘಾಟ್ಗಳಿದ್ದಾವೆ, ಅಲ್ಲಿ ದಾರಾಗಂಜಿದೆ, ಜ್ಯೂಸಿ ಅಖಾಡ ಜ್ಯೂಸಿ ಗಂಜಿದೆ, ಮತ್ತೆ ಅರೈಲ್ ಇದೆ, ತ್ರಿವೇಣಿ ಸಂಗಮ ಇದೆ, ತ್ರಿವೇಣಿ ಚೌಕ್ ಇದೆ, ಅಲ್ಲೆಲ್ಲವೂ ಕೂಡ ನೀವು ಸ್ನಾನವನ್ನು ಮಾಡ್ಬೋದು. ಇವತ್ತು ವಿಶೇಷವಾದ ದಿನ, ಎಲ್ಲೇ ಮಾಡಿದ್ರೂ ಆ ಒಂದು ಪುಣ್ಯ ಪ್ರಾಪ್ತಿ ನಿಮಗೆ ಲಭ್ಯವಾಗುತ್ತೆ ಅನ್ನೋ ಮಾತುಗಳು ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಆಗ ಒಂದು ಗಂಗಾ ನದಿ ತೀರದಲ್ಲಿ ಕೂಡ ದಡದಲ್ಲೂ ಕೂಡ ಒಂದಷ್ಟು ಮಂದಿ ಸ್ನಾನವನ್ನು ಮಾಡ್ತಾ ಇದ್ರು. ಉಳಿದಂತೆ ಸಾಕಷ್ಟು ಭಕ್ತರು ತ್ರಿವೇಣಿ ಸಂಗಮದಲ್ಲೇ ಸ್ನಾನ ಮಾಡಬೇಕು ಅಂತ ಒಂದು ಆ ಮಹದಾಸೆ ಇಟ್ಕೊಂಡು ಅಲ್ಲಿ ಬರ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೆ ಆ ಒಂದು ಜಾಗ ಏನಿದೆ, ಏಕಾಏಕಿ ಕೋಟ್ಯಾಂತರ ಮಂದಿ ಬಂದು ಅದೇ ಜಾಗದಲ್ಲಿ ಸ್ನಾನ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ ಚೈತ್ರ. ಹೀಗಾಗಿ ಹಂತ ಹಂತವಾಗಿ ಬರ್ತಾ ಹೋಗ್ಬೇಕಾಗುತ್ತೆ. ಇವತ್ತು ಏನಪ್ಪಾ ಅಂದ್ರೆ ಬೆಳಗಿನ ಜಾವ, ನಸುಕಿನ ಜಾವ ಎರಡು ಗಂಟೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಘೋರಿಗಳು, ನಾಗಾಸಾಧುಗಳು, ಸಾಧು ಸಂತರ ಜೊತೆ ಸ್ನಾನ ಮಾಡಿದ್ರೆ ಮತ್ತಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೆ, ಅವರ ಶಕ್ತಿ ನಮಗೂ ಕೂಡ ಬರುತ್ತೆ ಅನ್ನೋದು ನಂಬಿಕೆ. ಆ ಒಂದು ಕಾರಣಕ್ಕೆ ಕೋಟ್ಯಾಂತರ ಭಕ್ತರು ಏಕಾಏಕಿ ಬಂದಿದ್ರು. ಆ ಒಂದು ಅವಸರದಿಂದಾಗಿ ಆ ಅವಘಡ ಸಂಭವಿಸಿತು. ಇದೀಗ ಎಲ್ಲವನ್ನು ಕ್ಲಿಯರ್ ಮಾಡಿದ್ದಾರೆ. ಅಲ್ಲಿ ರ್ಯಾಪಿಡ್ ಟಾಸ್ಕ್ ಫೋರ್ಸ್ ಇದೆ, ಅಶ್ವದಳದವರಿದ್ದಾರೆ, ಸ್ಥಳೀಯ ಪೊಲೀಸರಿದ್ದಾರೆ, ಅಲ್ಲಲ್ಲೇ ಚೌಕಿಗಳು ನೂರು ಮೀಟರ್ಗೆ ಒಂದು ಪೊಲೀಸ್ ಚೌಕಿ ಇದೆ, helpline number one nine two zero ಕೂಡ ಇದೆ. ಎಲ್ಲವೂ ಕೂಡ ಈಗ ವ್ಯವಸ್ಥಿತವಾಗಿ ಮತ್ತೆ ಸರಿಪಡಿಸಿರುವಂಥದ್ದು. ತ್ರಿವೇಣಿ ಸಂಗಮದಲ್ಲಿ ಟೂ ಹಂಡ್ರೆಡ್ ಮೀಟರ್ ಮತ್ತೆ ಬೈ ಏಯ್ಟಿ ಮೀಟರ್ ಅಷ್ಟು ಅಲ್ಲಲ್ಲಿ ರೋಪುಗಳನ್ನ ಕಟ್ಟಿರ್ತಾರೆ. ಆ ಒಂದು ರೋಪುಗಳ ಮಾರ್ಗವಾಗಿ ಎಲ್ಲರೂ ಕೂಡ ಹೋಗ್ಬೇಕು, ಸ್ನಾನ ಮಾಡಬೇಕು, ಅಲ್ಲಿ ಆ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು, ಮತ್ತೆ ವಾಪಸ್ ಬರ್ತಾ ಇರಬೇಕು. ಅದಕ್ಕೆ ಮೂವತ್ತೆರಡು ಒಂದು ತಾತ್ಕಾಲಿಕವಾಗಿ ಮೇಲ್ಸೇತುವೆಗಳು ಕೂಡ ಮಾಡಿದ್ದಾರೆ. ಯಾವ ದಾರಿಯಲ್ಲಿ ಹೋಗ್ಬೇಕು ಮತ್ತೆ ಯಾವ ದಾರಿಯಲ್ಲಿ ಬರ್ಬೇಕು ಎಲ್ಲವೂ ಕೂಡ ನಿರೀಕ್ಷಣೆ ಮಾಡ್ತಾರೆ, ಅದರ ಪ್ರಕಾರವೇ ಮಾಡಬೇಕು. ಎಲ್ಲೋ ಒಂದ್ ಕಡೆ ಇವತ್ತು ಬೆಳಗಿನ ಜಾವ ಏಕಾಏಕಿ ಕೋಟ್ಯಾಂತರ ಮಂದಿ ನಾಗಾಸಾಧುಗಳು ಅಘೋರಿಗಳ ಜೊತೆ ಬಂದಂತ ಕಾರಣಕ್ಕಾಗಿ ಈ ರೀತಿಯಾದಂಥ ಅವಘಡ ಆಗಿದೆ. ರೋಪ್ ಕಟ್ಟಾಗಿ ಅದರ ಒಬ್ಬರ ಮೇಲೆ ಒಬ್ಬರು ಬಿದ್ದು ಈ ರೀತಿಯ ಅವಘಡ ಆಗಿರುವಂಥದ್ದು ಹೇಳ್ತಾ ಇರೋದು. ಸದ್ಯಕ್ಕೀಗ ಮತ್ತೆ ತ್ರಿವೇಣಿ ಸಂಗಮ ಅಲ್ಲೆಲ್ಲೋ ಕೂಡ ಸ್ನಾನ ಮಾಡ್ಕೊಂಡು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತಿಗಾಗಲೇ ಕೋಟ್ಯಾಂತರ ಭಕ್ತರು ಬಂದಿದ್ದಾರೆ, ಅಲ್ಲೆಲ್ಲೋ ಕೂಡ ಅಖಾಡಗಳಲ್ಲೇ ಉಳ್ಕೊಂಡಿರೋ ಅಖಾಡಗಳಲ್ಲಿದ್ದಾರೆ, ತ್ರಿವೇಣಿ ಚೌಕ ಒಂದು ರಸ್ತೆಗಳಲ್ಲಿರೋ ರಸ್ತೆಗಳಲ್ಲೇ ಇದ್ದಾರೆ, ಮತ್ತೊಂದು ಕಡೆ ದಾರಾಗಂಜಿರೋ ಒಂದು ಆ ಭಾಗದಿಂದ ಬರೆದವರು ಕೂಡ ಅಲ್ಲಲ್ಲೇ ಇದ್ದಾರೆ. ಅವರೆಲ್ಲರೂ ಕೂಡ ಅಲ್ಲಿ ಇಷ್ಟೊತ್ತು ಕೂಡ ಒಂದು ಗಲಾಟೆಗಳನ್ನು ಕೂಡ ಮಾಡ್ತಾ ಇದ್ರು, ಅವಕಾಶ ಮಾಡಿಕೊಡಿ ಅಂತ ಆ ಒಂದು ಕಡೆಗೆ ಎಲ್ಲವನ್ನೂ ಕ್ಲಿಯರ್ ಮಾಡಿ ಈಗ ಮತ್ತೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಎಲ್ಲೋ ಒಂದ್ ಕಡೆ ಈ ಒಂದು ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂಥದ್ದು. ಅದರಲ್ಲೂ ಈ ಮಹಾಕುಂಭಮೇಳದ ಆರು ದಿನಗಳು ತುಂಬಾ ವಿಶೇಷ. ಆ ಆರು ದಿನಗಳಲ್ಲಿ ಸ್ನಾನ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಈಗಾಗಲೇ ಆ ಮಕರ ಸಂಕ್ರಾಂತಿ ದಿನ, ಅದಕ್ಕೆ ಪೌರುಷ ಪೂರ್ಣಿಮಾ ಜನವರಿ ಹದಿಮೂರು ಮತ್ತೆ ಜನವರಿ ಹದಿನಾಲ್ಕು ಎರಡೂ ದಿನಗಳು ಕೂಡ ಸುಮಾರು ಐದರಿಂದ ಆರು ಕೋಟಿಯಷ್ಟು ಜ ಭಕ್ತರು ಈ ಒಂದು ಪುಣ್ಯ ಸ್ನಾನವನ್ನು ಮಾಡಿದ್ರು. ಇವತ್ತು ಒಂದೇ ದಿನ ಸುಮಾರು ಹತ್ತು ಕೋಟಿ ಭಕ್ತರು ಸ್ನಾನ ಮಾಡುವ ನಿರೀಕ್ಷೆ ಇರುವಂಥದ್ದು. ಈಗಾಗಲೇ ಮೂರು ಕೋಟಿಯಷ್ಟು ಭಕ್ತರು ಸ್ನಾನ ಮಾಡಿದ್ದಾರೆ. ಉಳಿದಂತೆ ಇನ್ನೂ ಕೂಡ ಸಾಕಷ್ಟು ಕೋಟ್ಯಾಂತರ ಮಂದಿ ಭಕ್ತರು ಇರುವಂಥದ್ದು. ಮೌನಿ ಅಮಾವಾಸ್ಯೆ ಅಂದ್ರೆ ತುಂಬಾ ವಿಶೇಷ, ನಾಗಸಾಧುಗಳು ಮತ್ತು ಅಘೋರಿಗಳಿಗೆ ತುಂಬಾ ವಿಶೇಷ. ಆ ಒಂದು ಕಾರಣಕ್ಕೆ ಅವ್ರ ಜೊತೆ ಸ್ನಾನ ಮಾಡಬೇಕು ಅಂತಾನೆ ಸಾಕಷ್ಟು ಕೋಟ್ಯಾಂತರ ಭಕ್ತರು ದೇಶದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಸ್ನಾನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನಷ್ಟು ಮುನ್ನ ಮುಂಜಾಗ್ರತಾ ಕ್ರಮಗಳು ಕೂಡ ತೆಗೆದುಕೊಳ್ತಾ ಇರೋದು. ಅಖಾಡಗಳಿದಾವೆ, ಹದಿಮೂರು ಅಖಾಡಗಳೇನಿದಾವೆ, ಆ ಒಂದು ಅಖಾಡಗಳ ಭಾಗ ಜ್ಯೂಸಿ ಭಾಗ ಅಂತಾರೆ. ಅಲ್ಲೂ ಕೂಡ ರೈಲ್ವೆ ನಿಲ್ದಾಣ ಇದೆ, ಆ ಒಂದು ಭಾಗಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೊಂದು ಕಡೆ ದಾರಾಗಂಜ್ ಮೂಲಕವಾಗಿ ತ್ರಿವೇಣಿ ಚೌಕ್ ಮೂಲಕ prayagraj ರೈಲ್ವೆ ಸ್ಟೇಷನ್ ಹೋಗ್ಬೇಕು. ಎರಡೂ ಮಾರ್ಗಗಳನ್ನ ಈಗ ಸುಲಲಿತವಾಗಿ ಮಾಡಿರುವಂಥದ್ದು. ಮತ್ತಷ್ಟು ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. Help line number one nine two zero ಏನಿದೆ, ಅದಕ್ಕೆ ಯಾರೇ ಕೂಡ ಮಿಸ್ಸಿಂಗ್ ಆದ್ರೂ ಕೂಡ ಅದಕ್ಕೆ ಒಂದು ದೂರನ್ನ ಕೊಡ್ಬೋದು. ಅಲ್ಲಿ ಪದೇ ಪದೇ ಎಲ್ಲ ಕೂಡ ಅಲ್ಲಲ್ಲಿ ಚೌಕಿಗಳಿದಾವೆ, ಅವರಿಂದ ಮಾಹಿತಿ ಪಡಿಬೋದು. ಸದ್ಯಕ್ಕೆ ಯಾರು ಕೂಡ ಅವಸರ ಮಾಡಬಾರ್ದು ಚೈತ್ರ. ಯಾಕಂದ್ರೆ ನಮ್ಮ ಭಕ್ತರ ದಾವ ಅಂತ ಏನಪ್ಪ ಅಂದ್ರೆ ದಿಢೀರಂತ ಹೋಗ್ಬೇಕು, ಅಲ್ಲಿ ಮಿಂದೇಳ್ಬೇಕು ಅಂತ ಆಸೆ ಇರುತ್ತೆ.
Right,
ಅಲ್ಲಿ ಜಾಗ ಇರುವಂತದ್ದು ಕೇವಲ ಒಂದು ಐದು ಲಕ್ಷ ಜನ, ಮೂರರಿಂದ ಐದು ಲಕ್ಷ ಜನ ಒಮ್ಮೆಲೆ ನಿಂತ್ಕೋಬಹುದು. ಆ ಸ್ಥಳಕ್ಕೆ ಏಕಾಏಕಿ ಐವತ್ತು ಲಕ್ಷದ ಒಂದು ಕೋಟಿ ಎಷ್ಟು ಬಂದಂತ ಸಂದರ್ಭದಲ್ಲಿ ಈ ರೀತಿಯಾದ ಅವಘಡ ಆಗುತ್ತೆ. ಇನ್ನಾದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ಹೋಗಿ ಆ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಒಳಿತು ಅಂತ ಹೇಳ್ಬೋದು Chaitra.
okay, thank you Shivaraj Kumar ಮಾಹಿತಿಗಾಗಿ.